ಸಜ್ಜನರ ಸಂಘ ಹೆಜ್ಜೆಯನ್ನು ಸವಿದಂತೆ, ದೂರ ದುರ್ಜನರ ಸಂಘ ಬಚ್ಚಲರು ಅಜ್ಜಿನಂತೆ ಸರ್ವಜ್ಞ ಅಂತ ಹೇಳಿದ್ರು ಅವರು.
ಹೌದೌದು ಹೌದು, ಇದೇ ಮಾತು ಯಾಕೆ ಹೇಳ್ತಾರವ ಅವರು?
ಇದೇ ಮಾತು ಯಾಕೆ ಹೇಳಿದ್ರು ತಮ್ಮ?
ಆಹಾ.
ನಾವು ನೀವು ಎಲ್ಲಾರು ಕೂಡಿ ಎಂಥವ್ರ ಸಂಘ ಮಾಡಬೇಕಾಗ್ಯದ?
ದಾರು ಕುಡಿಯವ್ರದು, ಇಸ್ಪೇಟ್ ಆಡೋರ್ದು, ಮಟಕ ಆಡೋರ್ದು.
ನೀ ಎಟ್ಟು ಮಳದ್ದೀವ?
ಹ್ಮ್.
ಎಂಥವ್ರ ಸಂಘ ಮಾಡಿದ್ರೆ ಏನಾಗ್ತದ?
ಊರು ಉದ್ದಾರಕ್ಕ, ಹೊಲ ಹೊಲ ಮನೆ ಉಳಿತಾವ, ಹೆಂಡ್ರ ಮಾತು ಕೇಳ್ತಾರು.
ನೀ ಇದ್ರಾಗ ಬಹಳ ತಪ್ಪು ತಿಳ್ಕೊಂಡಿದಿ.
ಏನಾದ್ರಿ ಅಕ್ಕ?
ನೀ ಏನ ಸಣ್ಣವಿದ್ದಿ ಪರ್ಸು.
ಆಹಾ.
ನಿನಗ ಮಾತಾಡು ಏಜಲ್ಲ, ನಿನಗ ಮಾತಾಡು ಏಜಿನ ಬಂದಿಲ್ಲ.
ತಪ್ಪಾಗೈತೆವಾ.
ಹೌದಿಲ್ಲ?
ಹೌದು.
ನೀವೊಂದು ಮಾತು ಹೇಳಿದಿ.
ಏನ್ರಿ ಅದು?
ಇವತ್ತ ದಾರು ಕುಡಿಯೋರ್ ಸಂಘ ಮಾಡಬೇಕು.
ಮಾಡ್ಬೇಕು.
ಹೌದಿಲ್ಲ?
ಹೌದ್ ಹೌದ್.
ಎಂಥವ್ರ ಸಂಘ ಮಾಡಿದ್ರೆ ಏನಾಗ್ತದ?
ಊರು ಉದ್ಧಾರ ಆಕೈತೆವಾ.
ನಿನಗೊಂದು ಮಾತು ಹೇಳ್ತೀನಿ.
ಆಹಾ.
ನಾವು ಒಳ್ಳೆಯವ್ರ ಸಂಘ ಮಾಡಿದೇವಂದ್ರ
ಏನ ಸಿಗ್ತೈತೆವ ಅಲ್ಲಿ?
ಒಳ್ಳೆ ನಾಲ್ಕು ಬುದ್ಧಿ ಮಾತು ಸಿಗ್ತಾವ್, ನಾಲ್ಕು ತತ್ವದ ಮಾತು ಸಿಗ್ತಾವ್, ನಾಲ್ಕು ಜ್ಞಾನದ ಮಾತು ಸಿಗ್ತಾವು.
ಆಹಾ.
ಸಮಾಜದಾಗ ಒಳ್ಳೆ ವ್ಯಕ್ತಿಯಾಗಿ ಬಾಳಲಕ್ಕ ಅನುಕೂಲ ಆಗುತ್ತದ.
ಆಗ್ತದ ಆಗ್ತದ.
ಇನ್ನು ಕೆಟ್ಟವ್ರ ಸಂಘ, ಕುಡುಕೋರ ಸಂಘ, ಇಸ್ಪೇಟಾಡೋರ ಸಂಘ ನಾವು ಮಾಡಿದೇವಂದ್ರ
ಏನಾಕೈತೆವ ಅಲ್ಲಿ?
ಅಲ್ಲಿ ಸುಖ ಅನ್ನೋದು ಸಿಗಂಗಿಲ್ಲ, ಬುದ್ಧಿ ಮಾತು ಸಿಗಂಗಿಲ್ಲ, ತತ್ವದ ಮಾತು ಸಿಗಂಗಿಲ್ಲ ಪರ್ಸು.
ಏನಾಗ್ತೈತೆವ ಅಲ್ಲಿ?
ಅಲ್ಲಿ ಹಣ್ಣು ತಿನ್ನೋದು ಬಿಟ್ಟು ಕಲ್ಲು ತಿಂದಂಗಕ್ಕತ್ತ ಜ್ಞಾನಿಗಳ ಮಾತು ಹೇಳ್ಯಾರ.
ಅಕ್ಕೋರ ದಾರು ಕಣ್ಣೀರ್ ಅನ್ಲಾಕತ್ತೀರೇನ್ರಿ ನೀವು?
ಮತ್ತೇನು ದಾರು ಏನು ಬಹಳ ಶ್ರೇಷ್ಠ ಅಂದೇನ?
ಅದಕ್ಕೆ ತಾಳಿಕೋಟಿ ರಾಜು ದಾರು ಬಗ್ಗೆ ಒಂದು ಮಾತು ಹೇಳ ನೀವ.
ಏನ್ ಹೇಳಿದ್ರು?
ದಾರು ಕುಡಿಯೋ ದರ್ಯಪ್ಪನ ಮಕ್ಕಳು, ಬೀರ್ ಕುಡ್ದವನ್ ಬೀರಪ್ಪನ ಮಕ್ಕಳು, ಬ್ರ್ಯಾಂಡಿ ಕುಡ್ದವನ್ ಬ್ರಹ್ಮನ ಮಕ್ಕಳು, ಚಿಂದಿ ಕುಡ್ದವನ್ ಶಿವನ ಮಕ್ಕಳು.
ಹಾ.
ಒಟ್ಟಾರೆ ಹೇಳ್ಬೇಕಂದ್ರ ದಾರು ಕುಡಿಯೋರಲ್ಲ ದೇವ್ರ ಮಕ್ಕಳು.
ದಾರು ಕುಡಿಯೋರಲ್ಲ ದೇವ್ರ ಮಕ್ಕಳು.
ದೇವ್ರ ಮಕ್ಕಳು ಅವರು.
ಪರ್ಸು.
ಆಹಾ.
ನಮ್ಮ ಡಗ್ಗ ಬಡಿ ಹುಡುಗ, ನಮ್ಮ ತಾಳ್ ಬಡಿ ಆನಂದ, ಮತ್ ಇವ್ರಿಬ್ರು ದಾರು ಕುಡಿಯಂಗಿಲ್ಲ, ಇವ್ರು ಯಾರ ಮಕ್ಕಳು?
ಹುಸುಳು ಮಕ್ಕಳು ಇವು.
ಹೆಂಗಂದಿ?
ಎರಡು ಹುಸುಳು ಮಕ್ಕಳು.
ಒಟ್ಟ ನಿನ್ನ ಲೆಕ್ಕಾಚಾರ ಏನು?
ಕುಡಿಬೇಕವ, ಜೀವನದಾಗ ಏನಿತ್ತು ಕುಡಿದು ತಿಂದು ಎಂಜಾಯ್ ಮಾಡಿ ಹಾಳಾಗಿ ಸತ್ತು ಹೋಗ್ಬಿಡುದು.
ಒಟ್ಟ ದಾರು ಕುಡಿಬೇಕು.
ಕುಡಿಬೇಕು, ಹೊಟ್ಟೆ ಕುಡಿಬೇಕು ದಾರು.
ಪರ್ಸು.
ಆಹಾ.
ದಾರು ನಮ್ಮ ಕೈಲಿ ರೊಕ್ಕ ಖರ್ಚು ಮಾಡಿ ದಾರು ಕುಡ್ದು ಗಟ್ಟಾರ್ ದಂಡಿಗೆ ಬಿದ್ದು ಮನೆಗೆ ಎದ್ದು ಹೋಗಿ
ಹಾ. ಯಾಯ್ತಕ್ಕೊಳಗೆ ಬೇಸ್ಕೊಂಡು
ಮೈಗೆಲ್ಲ ರಾಡಿ ಹಚ್ಕೊಳ್ಳೋದು, ಇದ್ರಾಗ ಹೆಂಗ ಲಾಭ ಐತೆ ಅಂದಿನಿ?
ಅಕ್ಕೋರ, ದಾರು ಕುಡಿದ್ರಿಂದ ಮೂರು ಲಾಭ ಅದಾವು, ನಿಮಗ್ ಗೊತ್ತಿಲ್ರಿ.
ಹಾ. ಯಾವ್ಯಾವು?
ಹೇಳ್ತೀನಿ ಕೇಳ್ರಿ ನೀವು.
ಹೇಳು.
ಒಂದನೇ ಲಾಭ, ದಾರು ಕುಡ್ದಂಗ ಹೊಟ್ಟೆ ನಾಯಿ ಕಡಿಯಂಗಿಲ್ಲ ಕಾಶ್ಯ.
ಇದು ಒಂದನೇ ಲಾಭ.
ಎರಡನೇ ಲಾಭ, ಯಾವತ್ತು ದಾರು ಕುಡ್ದವನ ಮನಿ ಎಂದೂ ತುಡುಗಾಗಂಗಿಲ್ಲ.
ಇದು ಎರಡನೇ ಲಾಭ.
ಮೂರನೇ ಲಾಭದ ಕಾಶ್ಯ, ದಾರು ಕುಡ್ದಂಗ ಹೊಟ್ಟೆ ಜಡೆ ಬರಂಗಿಲ್ಲ ಅದು.
ಹಾ. ಇವು ಮೂರ್ ಲಾಭ ಅದಾವ.
ಆಹಾ.
ಪರ್ಸು.
ಏನಾತ್ರಿವ?
ದಾರು ಕುಡಿಯೋಗ ನಾ ಹೆಂಗ ಕಡಿಯಲ್ಲ?
ದಾರು ಕುಡ್ದಿದೆ ಮಗ, ಆ ಕಾಡು ಈ ಕಾಡು ಈ ಕಾಡು ಆ ಕಾಡು ದಾರು ಕುಡ್ದು ಹೋದಾಡ್ಕೊತ ಬರ್ತದೆ ಅವ. ನಾ ಎಲ್ಲಿ ಕಡಿಬೇಕ್ರಿ ಅವ? ಮ್ಯಾಲ ಬಿದ್ದಗಿದ್ದಾವಂತ ಅಂಜಿ ಮಣಿ ಓಡಿ ಹೋಕಾವು.
ಇದು ಒಂದನೇ ಲಾಭ.
ಒಂದೇ ಲಾಭ.
ಏನ್ ಎರಡನೇ ಲಾಭ ಮನೆ ತುಡಕಾಗಂಗಿಲ್ಲ ಅಂದ್ರೆ ಅದು ಹೆಂಗ?
ಅಲ್ಲೇನಿರ್ತೇವ, ಒನ್ ಶಾಪ್ದಾಗ ಸಂಸಾರ ಮಾಡ್ತತ, ಮನ್ಯಾಗ ಏನಿಟ್ಟಿರ್ತಾನವ, ಎಲ್ಲ ಹೋದ್ ದಾರೋದ ಅಂಗಡಿಯಾಗ ಬಡ್ದಿರ್ತಾನ ನೀವು ಮೊಮ್ಮಗ.
ಇದು ಎರಡನೇ ಲಾಭ.
ಹೌದು.
ಏನು ಮೂರನೇ ಲಾಭ ಜಡ್ ಬರಂಗಿಲ್ಲ ಅಂದ್ರೆ ಅದು ಹೆಂಗ?
ಹೊಟ್ಟೆ ಯವ್ವ, ದಾರು ಕುಡುದು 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 ಎಲ್ಲ ಒಳಗೆ ಜ್ವಾಡ ಎಲ್ಲ ಫಿಲ್ಟರ್ ಆಗಿರ್ತಾವೆವ. ಹೊಟ್ಟೆ ಚಡ್ಡಿ ಬರಂಗಿಲ್ಲ.
ಒಮ್ಮೆ ಅಲ್ಲಿಗಿನ ಹಚ್ಚುದನ?
ಒತ್ತಾಟಿ ಹಲಿಗೆ ಹಚ್ಚೋದು, ಹೊಡಿ ಕಾಶ ಹಲಿಗೆ ಜಾಕ್ ನಂಗೆ ಪಕ್. ಹೇ ಸಮೀರ ಮಾಮಾಗನ ಹಿಂದಿನ ಜಲ ದುರ್ಗ ಮುರುಗ್ಯಾರ ಮನ್ಯಾಗ ಹುಟ್ಟಿದೆ ನೀ.
ಎಷ್ಟು ಲಾಭ ಅದಾವ.
ಕುಡಿತೀರ ಕುಡ್ರಿ ಅವ, ಕುಡ್ಲಿಕ್ಕೆ ಬಿಡ್ರಿ. ನಾ ಮಾತ್ರ ಹೋಗುದ್ನ ಬೆಳಿಗ್ಗೆ ಕುಡ್ದೆ ಹೋಗೋ ರತ್ನಿ ಬಸ್ ಸ್ಟ್ಯಾಂಡ್ದಾಗ.
ನಿನಗೊಂದು ಮಾತು ಹೇಳುದ.
ಏನ್ರಿ ಅವ ಅದು?
ದಾರು ಕುಡಿದ್ರೆ ಇಷ್ಟ ಲಾಭ ಅದಾವು.
ಕುಡಿದ್ರೆ ಕುಡ್ರಿ, ಕುಡ್ಲಿಕ್ಕೆ ಬಿಡ್ರಿ. ನಿಮಗ ಹರಿವ ತಂದು ಒಂದು ಕ್ವಾರ್ಟರ್ ಕುಡ್ಸೇ ಬಿಡವ್ರು ನಾವು.
ಕೈ ಈ ಕಡೆಗೆ ಬರ್ಲಕತ್ತವು.
ಕುಡ್ಕರ್ ಕೈ ಯಾಕಡೆ ಹೋಕಾವ ಏನು ಗೊತ್ತು ಕಾಶ.
ಅದಕ್ಕೆ ಒಂದು ಮಾತು ಹೇಳುದದ ಪರಸು.
ಹಾ ಹಾ.
ಜರ ಕುಡಿದೆ ಕರೆ ಆದ್ರ, ಕುಡುಕರ ಸಂಘ ಮಾಡಿದ್ದೆ ಕರೆ ಆದ್ರ, ಅಲ್ಲಿ ಉಪಯೋಗ ಇಲ್ಲ.
ಹೌದು. ಆಹಾ.
ಮಧ್ಯಾಹ್ನದಾಗ ಅಲ್ಲಿಗೆ ಹಚ್ಕೊಂಡು ಬಣ್ಣಿ ಗಿಡದ ಬಡ್ಡ್ಯಾಗ ಕುಂದ್ರು ಟೈಮ್ ಬರ್ತದ.
ಹೌದೌದೇವ, ಹೌದು.
ಹೌದಿಲ್ಲ?
ಹೌದು.
ಅದಕ್ಕ ನಾವು ಒಳ್ಳೆಯವ್ರ ಸಂಘ ಮಾಡಿ ಮುಕ್ತಿ ಮಂದಿರಕ್ಕೆ ಹೋಗಿ ಮುಟ್ಟಬೇಕಾಗ್ಯದ, ಕೆಟ್ಟವ್ರ ಸಂಘ ಮಾಡಿ ಮಧ್ಯಾಹ್ನದಾಗ ಅಲ್ಲಿಗೆ ಹಚ್ಕೊಳ್ಳೋದಲ್ಲ.
ಬ್ಯಾಡ ಬ್ಯಾಡ ಯವ್ವ, ಹಲಿಗೆ ಹಚ್ಚು ಯಾವಾರು ಬ್ಯಾಡ.
ಹೌದಿಲ್ಲ?
ಹೌದೌದು.
ಮತ್ತ ನಿನ್ನ ಮಾತು ಕೇಳಿ ನಮ್ಮ ಕೃಷ್ಣ ಕಿತ್ತೂರು ಗ್ರಾಮದೊಳಗ ಕುಡಿಲಾರ ಅನ್ನಗಳು ಕುಡಿಯಕ ಕೈ ಹೆಚ್ಚಾರಂತಿಲ್ಲ.
ಈ ಕಡೆ ಮಂದಿ ಅದಾವ, ಈ ಕಡೆ ಏನೋ ಹಾಲು ಕುಡಿ ಮಂದಿ ಎಲ್ಲ ಇದು. ಆ ಕಡೆ ನಮ್ಮ ಸೈಡ್ ಇವ ಬೌಡು ನೋಡಿ ಎಲ್ಲ ಹೆಂಗದಾವು. ಅವ್ ಜಮಖಂಡಿ ಅಪ್ಪ ಅಲ್ಲ ಅಲ್ಲ ಚಾರ್ಲಿ ಪೈಲ್ವಾನ್ ನೋಡು ಅನ್ನ ಹೆಂಗ್ ನಗತಾನ.
ಈ ಕಡೆ ಕುಡಿಯಲ್ಲ.
ಈ ಕಡೆ ಕುಡಿಯೋದು ಹಾಲು ಕುಡಿ ಮಂದಿ ಅವ ಇವೆಲ್ಲ.
ಇರ್ಲಿ.
ಇಲ್ಲಿದ ನೋಡಿವ ನಮ್ಮಲ್ಲಿ.
ಇವ ಹೆಂಗಂತಾನ?
ಮ್ಯಾಲ ಹಾಲು ಹಾಕ್ರೆ ಬಡ್ಯಾ ಸೋರ್ತವೆ ಮೊಮ್ಮಗ.
ಇರ್ಲಿ.
ಹೌದು.
ಪರ್ಸು.
ಆಹಾ.
ಇವತ್ತು ಒಳ್ಳೆಯವರ ಸಂಘ ಮಾಡಿ ಒಳ್ಳೆ ಸಭದೊಳಗ ಒಳ್ಳೆಯವರಾಗಿ ಆ ಸಭಾ ಗೆದ್ದು ಹೋಗ್ಬೇಕಾಗ್ಯದ.
ಹೌದು. ಹೌದು ಹೌದು ಹೌದು.
ಇರ್ಲಿ. ಮತ್ತ ಮಾರ್ಗ ಹಾಡಿಂದ ಆ ಸಂದ ಮುಗಿಸಿ ಮಾರ್ಗ ಹಾಡಿ ಮತ್ತ ಸರ್ಜೋಡಿ ಕಲಾವಿದರ ಕಡೆ ಹೋಗೋದದ.
ಸಂದನ್ಯಾಗ.
ಈಗ ಒಂದ್ ನುಡಿ ಸಂದ ಕೇಳು.
ಹೆಂಗ್ ಹೇರ್ಯವ ಅದು?
ದೇಶದ.